Kannada Excellence Academy YouTube ಚಾನೆಲ್ನ ಎಲ್ಲ ಸದಸ್ಯರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಹತ್ತು ಸಾಲಿನ ಸರಳ ಪುಟ್ಟ ಭಾಷಣವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಶುಭೋದಯ. ಎರಡು, ನನ್ನ ಹೆಸರು ರಾಜು. ಮೂರನೇದು ಮೂರನೇದು ಇಂದು ಆಗಸ್ಟ್ ಹದಿನೈದು. ಮೂರು, ಇಂದು ಇಂದು ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಂದು ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ಅಥವಾ ಆಚರಿಸಲು ಸೇರಿದ್ದೇವೆ. ಐದನೇದು, ಭಾರತ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರವಾಯಿತು. ನೋಡಿ, ಭಾರತ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರವಾಯಿತು. ನೆಕ್ಸ್ಟು ಆರನೇದು, ಈ ದಿನದಂದು ಈ ದಿನದಂದು ಧ್ವಜಾರೋಹಣೆ ಧ್ವಜಾರೋಹಣೆ ಮೆರವಣಿಗೆ ಮೆರವಣಿಗೆ ದೇಶಭಕ್ತಿ ಗೀತೆ ದೇಶಭಕ್ತಿ ಗೀತೆ ಹಾಗೂ ಹಾಗೂ ಗಾಯನ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ನಡೆಯುತ್ತವೆ ನಡೆಯುತ್ತವೆ. ಏಳನೆಯದು, ಈ ದಿನವು ಈ ದಿನವು ಭಾರತದ ಭಾರತದ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ನೆನಪಿಸುತ್ತದೆ ನೆನಪಿಸುತ್ತದೆ. ಎಂಟನೇದು, ಈ ದಿನದಂದು ಈ ದಿನದಂದು ನಾವು ನಮ್ಮ ದೇಶಕ್ಕಾಗಿ ದೇಶಕ್ಕಾಗಿ ಹೋರಾಡಿದ ಹೋರಾಡಿದ ಮಹನೀಯರನ್ನು ಮಹನೀಯರನ್ನು ಸ್ಮರಿಸುತ್ತೇವೆ ಸ್ಮರಿಸುತ್ತೇವೆ. ಒಂಬತ್ತನೇದು, ಆಗಸ್ಟ್ ಹದಿನೈದು ರಾಷ್ಟ್ರೀಯ ರಾಷ್ಟ್ರೀಯ ಹಬ್ಬವಾಗಿದೆ. ನೆಕ್ಸ್ಟು, ಎಲ್ಲರಿಗೂ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯ ದಿನಾಚರಣೆಯ ಶುಭಾಶಯಗಳು ಶುಭಾಶಯಗಳು. ಕಡೆದು ಹತ್ತನೇದು ಹತ್ತನೇದು ನಾನು ಭಾರತೀಯನೆಂದು ಹೇಳಲು ಹೆಮ್ಮೆ ಪಡುತ್ತೇನೆ. ಕಡೆಯದಾಗಿ ಜೈ ಹಿಂದ್.